ಸಮಸ್ತ ವೀಕ್ಷಕರಿಗೆ ಜೈ ಭೀಮ್, ನಮೋ ಬುದ್ಧಾಯ್ ಹಾಗೂ ಶರಣ ಶರಣಾರ್ಥಿಗಳು. ಸ್ನೇಹಿತರೆ, ಈ ವಿಡಿಯೋ ಮಾಡಲು ಮುಖ್ಯ ಉದ್ದೇಶ ಇವತ್ತಿನ ವಿಷಯವೇನೆಂದರೆ, ಮಾನಸಿಕ ಕಾಯಿಲೆಗಳು ನಾವು ಹೇಗೆ ಬಗೆಹರಿಸಿಕೊಳ್ಳಬಹುದು, ಹೇಗೆ ಮಾನಸಿಕ ಕಾಯಿಲೆಗಳ ಕಾಯಿಲೆಗಳನ್ನು ನಾವು ದೂರ ಮಾಡಬಹುದು ಅಂತೇಳಿ ಸ್ವಲ್ಪವಾಗಿ ತಿಳಿಯೋಣ. ಸೊ ಮಾ ಮೊದಲಿಗೆ ಮಾನಸಿಕ ಕಾಯಿಲೆಗಳಲ್ಲಿ ಬಹಳಷ್ಟು ಮಾನಸಿಕ ಕಾಯಿಲೆಗಳಿವೆ. ಅದರಲ್ಲಿ ಪ್ರಮುಖವಾಗಿ depression, anxiety, phobia, insomnia, schizophrenia. So ಈ ಥರ ಬಹಳಷ್ಟು ಮಾನಸಿಕ ಕಾಯಿಲೆಗಳಿಗೆ ಒಂದು ಒಂದು ರೀತಿ ಬಹಳಷ್ಟು ಮನುಷ್ಯ ಯಾವ ವ್ಯಕ್ತಿ ಆ ಕಾಯಿಲೆಗೆ ತುತ್ತಾಗ್ತಾನ ಆತನ ಜೀವನ ಬಹಳಷ್ಟು ಕಷ್ಟಕರ, ದುಃಖಕರವಾಗಿರ್ತದೆ. ನೀವು ನಿನ್ನೆ ಮೊನ್ನೆ ನೋಡಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಆದಂತಹ ಕೆಲವೊಂದು ಬೆಳವಣಿಗೆಗಳಲ್ಲಿ ಬಹಳಷ್ಟು ತೊಂದರೆಯಲ್ಲಿದ್ದಂತಹ ಕೆಲವೊಂದು ಕುಟುಂಬಗಳು ಮಾನಸಿಕ ಕಾಯಿಲೆಗಳಿಂದ ಬಳಲುತ್ತಿದ್ದು. ಸೊ ಈ ಎಲ್ಲ ಮಾನಸಿಕ ಕಾಯಿಲೆಗಳಿಗೆ ಚಿಕಿತ್ಸೆ ಇದೆ. ಅದು ವೈದ್ಯಕೀಯ ರಂಗದಿಂದಾಗಲಿ ಅಥವಾ ನಮ್ಮ ಧ್ಯಾನ ಮಾರ್ಗದಿಂದಾಗಲಿ ಚಿಕಿತ್ಸೆ ಇದೆ, ಇವಕ್ಕೆಲ್ಲಕ್ಕೆ ಪರಿಹಾರ ಇದೆ. ಆದರೆ ಆ ವ್ಯಕ್ತಿ ಮೊದಲು ಆತನಲ್ಲಿದ್ದಂತಹ ರೋಗಗಳ ಬಗ್ಗೆ, ಆತನ ಬಲ್ಲಿದ್ದಂತಹ ಭಾವನೆಗಳ ಬಗ್ಗೆ ವ್ಯಕ್ತಪಡಿಸಬೇಕು. ಇದು ಆ ವ್ಯಕ್ತಿ ಹೇಳ್ಕೊಳ್ಳಲಾಗದಂತಹ ವಿಷಯಗಳಿದ್ದರೂ ಕೂಡ ಸಂಬಂಧಿಕರಾಗಲಿ ಅಥವಾ ಕುಟುಂಬದವರಾಗಲಿ ಮನೋವೈದ್ಯರ ಹತ್ರ ಹೋಗಿ ಅವರನ್ನು ಭೇಟಿ ಮಾಡಿ ಒಂದು ಒಳ್ಳೆಯ ರೀತಿ ಕೌನ್ಸಿಲಿಂಗ್ ಪಡೆದುಕೊಂಡು ಆ ಮನೋವೈದ್ಯರಿಂದ ಮೆಡಿಕೇಶನ್ ಅಂತ ಇರುತ್ತೆ. ಯಾವಾಗ ಸ್ಕಿಜೋಫ್ರೇನಿಯಾ ಅಂತ ಇದು ಒಂದು severe depression, severe means schizophrenia is a last stage of mental disease. ಯಾಕಂದರೆ ಈ ಸ್ಕಿಜೋಫ್ರೇನಿಯಾ ಬಹಳಷ್ಟು ಸಮಯದಿಂದ ಆಗ್ತದೆ, ಮತ್ತು ಈ ಸ್ಕಿಜೋಫ್ರೇನಿಯಾ ಗುಣಪಡಿಸ್ಬೋದು, ಬಟ್ ಇದು last stage of mental disease. So ಇದು ಬಹಳ ಅಪಘಾತ ಆ್ಯಂಡ್ ಆಘಾತಕಾರಿಯಾದಂತಹ ಒಂದು ಡಿಸೀಸ್ ಆಗಿದೆ. ಸೊ ಇದನ್ನು ಕೂಡ ಗುಣಪಡಿಸ್ಬೋದು, ಬಟ್ ಇದು ಹಂತ ಹಂತವಾಗಿ ಮೊದಲು ಮೆಡಿಕೇಶನ್ ಆಗುತ್ತೆ, ಅದರ ಬಳಿಕ ಧ್ಯಾನ ಮಾರ್ಗದಲ್ಲಿ ಬಂದೇವು ಅಂದ್ರೆ ಈ ಸ್ಕಿಜೋಫ್ರೇನಿಯಾ ಕೂಡ ನಾವು ಗುಣಪಡಿಸ್ಬೋದು. ಈಗಾಗಲೇ ನೋಡಿರ್ಬೋದು, one of the famous singer Honey Singh ಅಂತೇಳಿ, ಇವರು ಕೂಡ ಬೈಪೋಲಾರ್ ಡಿಸಾರ್ಡರ್, ಇದು ಒಂದು ಮಾನಸಿಕ ಖಿನ್ನತೆ, ಮಾನಸಿಕವಾದಂಥ ರೋಗ. ಬೈಪೋಲಾರ್ ಡಿಸೀಸ್ ಡಿಸೀಸಿಂದ ಅವರು ಗೆದ್ದು ಇವಾಗ ಜೀವನ ಉತ್ತಮವಾಗಿ ಸಾಗಿಸುತ್ತಿದ್ದಾರೆ. ಸೊ ನಾವು ಎಷ್ಟೇ ಜೀವನದಲ್ಲಿ ಎಷ್ಟೇ ದುಡ್ಡು ಗಳಿಸಿದ್ರು, ಎಷ್ಟೇ ಏನೋ ಒಂದಿದ್ರೂ ಮೊದಲು ನಮಗೆ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಆರೋಗ್ಯವಾಗಿದ್ದರೆ ಮಾತ್ರ ನಮ್ಮ ಜೀವನ ಪರಿಪೂರ್ಣವಾಗ್ತದೆ. ಸೊ ನಾವು ಯಾರೂ ಯಾವುದೇ ರೀತಿ ತೊಂದರೆಗೆ ಒಳಗಾಗದೆ, ಹೇಗೆ ನಾವು ದೈಹಿಕ ಕಾಯಿಲೆಗಳು ಬಂದಾಗ B P, sugar, heart, whatever it may be, ದೈಹಿಕ ಕಾಯಿಲೆಗಳು ಬಂದಾಗ ಹೇಗೆ ಚಿಕಿತ್ಸೆ ಪಡ್ಕೊಳ್ತೀವಲ್ಲ, ಅದೇ ರೀತಿ ಮಾನಸಿಕ ಕಾಯಿಲೆಗಳನ್ನು ಬಂದಾಗ ಕೂಡ ನಾವು ಚಿಕಿತ್ಸೆ ಪಡ್ಕೊಂಡಾಗ ಅದು ಗುಣಮುಖವಾಗ್ತದೆ. ಖಿನ್ನತೆ ಆಗಲಿ, ಡಿಪ್ರೆಷನ್, ಇದು ಫೋಬಿಯಾ ಆಗಲಿ, schizophrenia ಆಗಲಿ, ಬೈಪೋಲರ್ ಡಿಸೀಸ್ ಡಿಸಾರ್ಡರ್ ಆಗಲಿ ಅಥವಾ ಡೆಲ್ಯೂಷನ್ ಡಿಸಾರ್ಡರ್ ಆಗಲಿ, ಸೊ ಈ ರೀತಿ ನಾನಾ ರೀತಿ ಮಾನಸಿಕ ಕಾಯಿಲೆಗಳಿವೆ. ಇವು ಏಕೆ ಬರ್ತಾವಂದ್ರೆ ನಮ್ಮಲ್ಲಾದಂತಹ ಭಾವನೆಗಳಲ್ಲಿ ಬದಲಾವಣೆ ಆದಾಗ, ಎಮೋಷ್ನಲಿ ಹರ್ಟ್ ಆದಾಗ, ಭಾವನಾತ್ಮಕವಾಗಿ ತೀರಾ ರೋಸ್ ಹೋದಾಗ, ನೊಂದು ಹೋದಾಗ, ಜೀವನದಲ್ಲಿ ಆದಂತಹ ಕೆಲವೊಂದು ಅಹಿತಕರ ಘಟನೆಗಳಿಂದಾಗಿ ಮನುಷ್ಯ ತನ್ನ ಮನಸ್ಸಿನಲ್ಲಿ ಒಂದು ಒಂದು ರೀತಿ ವಿಕೃತಿ ಮೂಡುತ್ತದೆ. ಸೊ ಈ ರೀತಿ ಭಾವನೆಗಳು, ಮನಸ್ಸು ಕಲ್ಮಶವಾದಾಗ ಈ ಎಲ್ಲ ಮಾನಸಿಕ ರೋಗಗಳು ಉಂಟಾಗುತ್ತವೆ. ಸೊ ಇವೆಲ್ಲ ನಾವು ಚಿಕಿತ್ಸೆ ಮಾಡಿದಾಗ ಪರಿಹಾರ ಸಿಕ್ಕೇ ಸಿಗ್ತದೆ. ಇದಕ್ಕೆ ವೈದ್ಯಕೀಯ ಸೌಲಭ್ಯನೂ ಅವೈಲೇಬಲ್ ಇದೆ. ಹಾಗೆ ಧ್ಯಾನ ಮಾರ್ಗದಿಂದ ಕೂಡ ನಾವು ಈ ಚಿಕಿತ್ಸೆಯನ್ನು ಪಡೆಯಬಹುದು ಅಂತ ಹೇಳ್ಬೋದು. ಸೊ ತುಂಬ ಧನ್ಯವಾದಗಳನ್ನು ಈ ವಿಡಿಯೋ ನೋಡಿದ್ದಕ್ಕಾಗಿ. ನಾನು ಶರಣು ಫುಲೆ, ಸಾಹಿತಿಗಳು, ಬೀದರ್.